ತುಮಕೂರು ಕಲ್ಪತರು ನಾಡು. ಈ ನಾಡಿನಲ್ಲಿ ಹನುಮನ ಬೃಹತ್ ವಿಗ್ರಹವೊಂದಿದ್ದು ಜನರನ್ನ ತನ್ನತ್ತ ಆಕರ್ಷಣೆ ಮಾಡ್ತಾ ಕರೀತಾ ಇದೆ. ಅಲ್ಲಿನ ದೇವಾಲಯವೇ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ. ಕೋಟೆ ಆಂಜನೇಯ ಸ್ವಾಮಿ ದೇವಾಲಯವೆಂದೇ ಪ್ರಸಿದ್ಧವಾದ ಈ ದೇವಾಲಯದ ಮುಂಭಾಗದಲ್ಲಿ ಬೃಹತ್ ಹನುಮನ ವಿಗ್ರಹವಿದ್ದು, ಹನುಮನು ರಾಮ ಲಕ್ಷ್ಮಣರನ್ನ ತನ್ನ ಭುಜಗಳ ಮೇಲೆ ಹೊತ್ತುಕೊಂಡಿದ್ದಾನೆ. ಈ ಒಂದು ಮೂರ್ತಿ ಜನಗಳನ್ನ ತನ್ನತ್ತ ಆಕರ್ಷಿಸುತ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಮಕೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಕೋಟೆ ಆಂಜನೇಯ ಸ್ವಾಮಿ ಪ್ರತಿಮೆ ತುಮಕೂರಿನ ಒಂದು ವಿಶಿಷ್ಟ ಹೆಗ್ಗುರುತಾಗಿದೆ. ಈ ಪ್ರತಿಮೆ ನೂರ ಮೂವತ್ತೈದು ಅಡಿ ಎತ್ತರದ ಬೃಹತ್ ಏಕಶಿಲೆಯ ಶಿಲ್ಪವಾಗಿದ್ದು, ಹಿಂದೂ ದೇವರು ಹನುಮಂತನ ಶಕ್ತಿ ಮತ್ತು ಭಕ್ತಿಗೆ ಹೆಸರುವಾಸಿಯಾಗಿದೆ. ಈ ಪ್ರತಿಮೆ ನಗರದ ವಿವಿಧ ಭಾಗಗಳಿಂದ ಗೋಚರಿಸುತ್ತದೆ. ಸ್ಥಳೀಯರು ಪ್ರಾರ್ಥನೆ ಸಲ್ಲಿಸಲು ವಿಶೇಷವಾಗಿ ಹಬ್ಬಗಳ ಸಮಯದಲ್ಲಿ ಜನಪ್ರಿಯ ಸ್ಥಳವಾಗಿದೆ. ಕೋಟೆ ಆಂಜನೇಯ ಸ್ವಾಮಿ ಪ್ರತಿಮೆ ಇರುವಂತಹ ಸ್ಥಳವು ರಮಣೀಯವಾಗಿದ್ದು, ತುಮಕೂರು ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಅದ್ಭುತ ನೋಟಗಳನ್ನು ಪ್ರವಾಸಿಗರಿಗೆ ನೀಡುತ್ತೆ. ರಾತ್ರಿಯಲ್ಲಿ ಈ ಪ್ರತಿಮೆ ಸುಂದರವಾಗಿ ಬೆಳಗುವುದರಿಂದ ಇದು ನೋಡಲು ಅದ್ಭುತ ದೃಶ್ಯವಾಗಿದೆ. ಒಟ್ಟಾರೆಯಾಗಿ ಕೋಟೆ ಆಂಜನೇಯ ಸ್ವಾಮಿ ಪ್ರತಿಮೆ ತುಮಕೂರಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಅನ್ವೇಷಿಸಲು ಆಸಕ್ತಿ ಹೊಂದಿರುವವರು ಭೇಟಿ ನೀಡಲೇಬೇಕಾದ ಸ್ಥಳ. ತುಮಕೂರಿನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ಪ್ರತಿಮೆ ಭೇಟಿ ನೀಡಲೇಬೇಕಾದ ಪ್ರವಾಸಿಯ ಆಕರ್ಷಣೆ. ನೂರ ಮೂವತ್ತೈದು ಅಡಿ ಎತ್ತರವಿರುವ ಹನುಮನ ಪ್ರತಿಮೆ ವಿಶ್ವದ ಅತಿ ಎತ್ತರದ ಹನುಮನ ಪ್ರತಿಮೆಗಳಲ್ಲಿ ಒಂದಾಗಿದೆ. ಪ್ರತಿಮೆ ಮತ್ತು ಸುತ್ತಮುತ್ತಲಿನ ಉದ್ಯಾನಗಳು ರಾತ್ರಿಯಲ್ಲಿ ಸುಂದರವಾಗಿ ಬೆಳಗೋದ್ರಿಂದ ಈ ಅದ್ಭುತವಾದ ಪ್ರತಿಮೆಯನ್ನ ನೋಡೋದು ರಾತ್ರಿಯಲ್ಲಿ ಮುದ ನೀಡುತ್ತದೆ. ಕೋಟೆ ಆಂಜನೇಯ ಸ್ವಾಮಿ ಪ್ರತಿಮೆ ಕರ್ನಾಟಕದ ತುಮಕೂರಿನಲ್ಲಿರುವ ಒಂದು ಪ್ರಮುಖ ಹೆಗ್ಗುರುತು ಎಂದೇ ಹೇಳಬಹುದು. ಇಲ್ಲಿನ ದೇವಾಲಯದಲ್ಲಿನ ಮೂರ್ತಿಯನ್ನ ವ್ಯಾಸರಾಜರು ಪ್ರತಿಷ್ಠಾಪಿಸಿದ ವಿಗ್ರಹ ಎಂದು ಹೇಳಲಾಗಿದೆ. ವ್ಯಾಸರಾಜರು ಪ್ರತಿಷ್ಠಾಪಿಸಿದ ಹನುಮಂತನ ವಿಗ್ರಹಗಳಲ್ಲಿ ಇದು ಕೂಡ ಒಂದು. ವ್ಯಾಸರಾಜರು ಐತಿಹಾಸಿಕ ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾಗಿದ್ದರು. ಅವರು ಕನಕದಾಸ ಮತ್ತು ಪುರಂದರದಾಸರಂತಹ ಮಹಾನ್ ಮೂರ್ತಿಗಳಿಗೂ ಗುರುಗಳಾಗಿದ್ದರು. ಐದು ನೂರು ವರ್ಷಗಳ ಹಿಂದೆ ಶ್ರೀ ವ್ಯಾಸರಾಜರು ಭಾರತದಾದ್ಯಂತ ಸುಮಾರು ಏಳುನೂರ ಮೂವತ್ತೆರಡು ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ ಎಂದು ನಂಬಲಾಗಿದೆ.
ತುಮಕೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮನ ವಿಗ್ರಹವು ನೋಡಲು ಸುಂದರವಾಗಿದ್ದು, ಹನುಮಂತನ ದೇವಾಲಯದ ಮುಂಭಾಗದಲ್ಲಿರುವ ಹನುಮನ ಬೃಹತ್ ಬೃಹತ್ ಆಕಾರದ ವಿಗ್ರಹ ಜನರನ್ನ ತನ್ನತ್ತ ಸೂರೆಗೊಳ್ಳುತ್ತಿದೆ. ಅಷ್ಟೇ ಅಲ್ಲದೆ ನಂಬಿ ಬಂದ ಭಕ್ತರ ಕಷ್ಟಗಳನ್ನ ಕಳೆಯುತ್ತಾ ಜನರ ಭಕ್ತಿ ಭಾವಗಳನ್ನು ದ್ವಿಗುಣಗೊಳಿಸುವ ದೇವಾಲಯವಾಗಿದೆ. ಇಲ್ಲಿನ ಹನುಮ ಎಲ್ಲ ಕಷ್ಟಗಳನ್ನು ಕಳೆದು ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಮಹಾಶಕ್ತಿಶಾಲಿಯಾಗಿದ್ದಾನೆ. ಸುಮಾರು ವರ್ಷಗಳ ಇತಿಹಾಸವಿರುವಂತಹ ಈ ದೇವಾಲಯವನ್ನು ತುಮಕೂರಿನ ಕಡೆ ಬಂದರೆ ಒಮ್ಮೆ ಭೇಟಿ ಕೊಟ್ಟು ನೋಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.